30 ದಿನಗಳ ಕದನ ವಿರಾಮಕ್ಕೆ Ukraine ಒಪ್ಪಿಗೆ, ಅಮೆರಿಕದ ಮಾಹಿತಿಗೆ ಕಾಯ್ತಿದೆ ರಷ್ಯಾ. 30 ದಿನಗಳು ರಷ್ಯಾ ಮತ್ತು Ukraine ನಡುವೆ ನಡೀತಿರೋ ಸಂಘರ್ಷಗಳೆಲ್ಲ ಸ್ಟಾಪ್ ಆಗಬೇಕು. ಆಮೇಲೆ ಮಿಕ್ಕ ವಿಚಾರ ಅನ್ನೋದು ಅಮೆರಿಕ ರೂಪಿಸಿರೋ ಕದನ ವಿರಾಮದ ಪ್ರಸ್ತಾಪ. ಸೌದಿ ಅರೇಬಿಯಾದಲ್ಲಿ ಇದರ ಬಗ್ಗೆ Ukraine ಅಧಿಕಾರಿಗಳು ಮಾಹಿತಿ ಪಡೆದು ಈ ಕದನ ವಿರಾಮಕ್ಕೆ ನಮಗೆ ಒಪ್ಪಿಗೆ ಇದೆ ಅಂತ ಹೇಳಿ ಹೊರಟು ಹೋಗಿದ್ದಾರೆ. ಈ ನಡುವೆ Ukraine ರಷ್ಯಾ ಮೇಲೆ ಡ್ರೋನ್ಗಳನ್ನು ಹಾರ್ಬಿಟ್ಟು ದಾಳಿ ಮಾಡಿದ್ರೆ ರಷ್ಯಾ ಕೂಡ ಏರ್ ಸ್ಟ್ರೈಕ್ ನಡೆಸಿದೆ. ಇನ್ನು ಈ 30 ದಿನಗಳ ಕದನ ವಿರಾಮದ ಬಗ್ಗೆ ಅಮೆರಿಕದಿಂದ ಬರೋ ಮಾಹಿತಿಯನ್ನ ಎದುರು ನೋಡ್ತಿದ್ದೇವೆ ಅಂತ ರಷ್ಯಾ ಹೇಳಿದೆ. ಸೌದಿ ಅರೇಬಿಯಾದಲ್ಲಿ ಇದೇ ಮೊದಲ ಬಾರಿಗೆ ಅಮೆರಿಕ ಮತ್ತು Ukraine ಅಧಿಕಾರಿಗಳು ಅಧಿಕೃತವಾಗಿ ಕದನ ವಿರಾಮಕ್ಕೆ ಸಂಬಂಧಿಸಿದಂತೆ ಚರ್ಚೆ ನಡೆಸಿದರು. Ukraine ನ ಖನಿಜ ಸಂಪನ್ಮೂಲಗಳ ನಿಕ್ಷೇಪಗಳನ್ನು ಅಮೆರಿಕಕ್ಕೆ ಕೊಡುವ ಒಪ್ಪಂದವು ಏರ್ಪಡೋ ಸಾಧ್ಯತೆ ಇದೆ. Ukraine ಅಧ್ಯಕ್ಷ ಝೆಲೆನ್ಸ್ಕಿ ಮತ್ತು ಡೊನಾಲ್ಡ್ ಟ್ರಂಪ್ ನಡುವೆ ಮತ್ತೊಂದು ಸುತ್ತಿನ ಮಾತುಕತೆ ಆಗೋ ಸಾಧ್ಯತೆ ಇದೆ. ಆದರೆ ಕದನ ವಿರಾಮದ ವಿಚಾರ ಈಗ ರಷ್ಯಾ ಅಂಗಳದಲ್ಲಿದೆ. Ukraine ಕದನ ವಿರಾಮಕ್ಕೆ ಒಪ್ಕೊಂಡಿದೆ, ಮುಂದಿನದು ರಷ್ಯಾಗೆ ಬಿಟ್ಟ ವಿಚಾರ ಅಂತ ಟ್ರಂಪ್ ಹೇಳಿದ್ರು. ಹಾಗೆ ಒಪ್ಪಂದಕ್ಕೆ ರಷ್ಯಾ ಒಪ್ಪಿಗೆ ಸೂಚಿಸೋ ನಿರೀಕ್ಷೆ ಕೂಡ ಇದೆ ಅಂತಲೂ ತಿಳಿಸಿದ್ರು.
I'll talk to Vladimir Putin, yeah. I want to get, look, that's the other, it takes two to tango, as they say, right? So hopefully he'll also agree, and I really think that would be 75% of the way. The rest is getting it documented and negotiating land positions, etc.
So you'll talk to him this week?
I think so, yeah.
Russia ಮತ್ತು Ukraine ನಡುವೆ 3 ವರ್ಷಗಳಿಂದ ನಡೀತಿರೋ ಯುದ್ಧವನ್ನು ಕೊನೆಗಾಣಿಸೋ ನಿಟ್ಟಿನಲ್ಲಿ Ukraine ಮತ್ತು ಅಮೆರಿಕ ಸೌದಿ ಅರೇಬಿಯಾದ ಜೆಡ್ಡಾದಲ್ಲಿ ಮಾತುಕತೆ ನಡೆಸಿದ್ವು. ಒಟ್ಟಾರೆ ಅಮೆರಿಕದ ಪ್ರಸ್ತಾಪಗಳನ್ನ ಒಪ್ಕೊಂಡಿರೋ Ukraine 30 ದಿನಗಳ ಕದನ ವಿರಾಮಕ್ಕೆ ಒಪ್ಪಿಗೆ ಸೂಚಿಸಿದೆ. ಸದ್ಯದಲ್ಲೇ ಅಮೆರಿಕದ ವಿಶೇಷ ರಾಯಭಾರಿ ಸ್ಟೀವ್ ವಿಟಾಫ್ ಅವರು ರಷ್ಯಾಕ್ಕೆ ಭೇಟಿ ಕೊಡಲಿದ್ದು ಪುಟಿನ್ ಅವರೊಂದಿಗೆ ಮಾತುಕತೆ ನಡೆಸಲಿದ್ದಾರೆ ಅಂತ ಟ್ರಂಪ್ ತಿಳಿಸಿದ್ದಾರೆ. ಇದೇ ವಿಚಾರದಲ್ಲಿ ರಷ್ಯಾವನ್ನ ಮನವೊಲಿಸೋದ್ರಲ್ಲಿ ಅಮೆರಿಕ ಸಫಲವಾಗುತ್ತೆ ಅನ್ನೋ ಆಶಾವಾದವನ್ನ Ukraine ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ವ್ಯಕ್ತಪಡಿಸಿದ್ದಾರೆ.
І сьогодні в розмові була пропозиція саме американської сторони зробити перший крок одразу далі і на 30 днів спробувати встановити повне припинення вогню. Не тільки щодо ракет, дронів і бомб, не тільки у Чорному морі, а також по всій лінії фронту.
ಈ 30 ದಿನಗಳ ಕದನ ವಿರಾಮಕ್ಕೆ ರಷ್ಯಾದ ಪ್ರತಿಕ್ರಿಯೆ ಏನು ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಈ ಒಪ್ಪಂದಕ್ಕೆ ರಷ್ಯಾ ಒಪ್ಕೊಳ್ಳೇಬೇಕು ಅನ್ನೋದು ಅಮೆರಿಕ ಸೇರಿದಂತೆ ಐರೋಪ್ಯ ಒಕ್ಕೂಟದ ಹಲವು ದೇಶಗಳ ಒತ್ತಡ. ಸೌದಿ ಅರೇಬಿಯಾದಲ್ಲಿ ನಡೆದ Ukraine ಮತ್ತು ಅಮೆರಿಕದ ಅಧಿಕಾರಿಗಳ ಸಭೆ ಬಗ್ಗೆ ಅಮೆರಿಕದ ವಿವರಣೆಗಾಗಿ ಕಾಯ್ತಿದ್ದೇವೆ ಅಂತ ರಷ್ಯಾ ಹೇಳ್ಕೊಂಡಿದೆ. ಇನ್ನು ಶ್ವೇತಭವನದಲ್ಲಿ ಝೆಲೆನ್ಸ್ಕಿ ಮತ್ತು ಟ್ರಂಪ್ ನಡುವೆ ಕಿತ್ತಾಟ ನಡೆದ ಬಳಿಕ ಉಕ್ರೇನ್ಗೆ ಕೊಡ್ತಿದ್ದ ಸೇನಾ ನೆರವನ್ನ ಅಮೆರಿಕ ಸ್ಥಗಿತಗೊಳಿಸಿತ್ತು. ನಮ್ಮ ದೇಶಕ್ಕೆ ಬಂದು ನಮ್ಮ ಮೇಲೇನೆ ಧ್ವನಿ ಏರಿಸಿದ್ರೆ ಏನಾಗುತ್ತೆ ಗೊತ್ತಾ ಅನ್ನೋದನ್ನ ಪ್ರಾಕ್ಟಿಕಲ್ ಆಗಿ ಟ್ರಂಪ್ ತೋರಿಸ್ಕೊಟ್ಟಿದ್ರು. ಈಗ ಅಮೆರಿಕದ ಎಲ್ಲ ಮಾತುಗಳಿಗೂ Ukraine ಒಪ್ಕೊಂಡಿದೆ. ಮಿಲಿಟರಿ ಮತ್ತು ಗುಪ್ತಚರ ಸಹಕಾರವನ್ನ ಮುಂದುವರಿಸೋದಾಗಿ ಅಮೆರಿಕ ಹೇಳಿದೆ. 30 ದಿನಗಳ ಕದನ ವಿರಾಮವನ್ನ ಬ್ರಿಟನ್, ಫ್ರಾನ್ಸ್, ಇಟಲಿ ಸೇರಿದಂತೆ ಐರೋಪ್ಯ ಒಕ್ಕೂಟಗಳ ದೇಶಗಳು ಸ್ವಾಗತ ಮಾಡಿವೆ. ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಮತ್ತು ಶ್ವೇತಭವನದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಮೈಕ್ ವಾಲ್ಟ್ಸ್ ಅವರಿಂದ ಕದನ ವಿರಾಮದ ಬಗ್ಗೆ ಮತ್ತಷ್ಟು ವಿಚಾರಗಳನ್ನ ರಷ್ಯಾ ನಿರೀಕ್ಷಿಸುತ್ತಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಷ್ಯಾ ಮೇಲಿರುವ ನಿರ್ಬಂಧಗಳನ್ನ ಈ ಕದನ ವಿರಾಮದ ಮೂಲಕ ಕಳಚಿ ಬೀಳ್ತವ ಅನ್ನೋದನ್ನ ರಷ್ಯಾ ಎದುರು ನೋಡ್ತಾ ಇದೆ. ರಷ್ಯಾಗೆ ಕದನ ವಿರಾಮದ ನಿಯಮಗಳು ಸಮ್ಮತಿ ಅನ್ಸಿದ್ರೆ ಅದಕ್ಕೆ ಒಪ್ಪಿಗೆ ಸಿಗಲಿದೆ. ಅಲ್ಲಿಂದ ಒಪ್ಪಿಗೆ ಸಿಕ್ಕರೆ ಅದರ ಬೆನ್ನಲ್ಲೇ ಟ್ರಂಪ್ ಮತ್ತು ಪುಟಿನ್ ಭೇಟಿ ನಡೆಯೋ ಸಾಧ್ಯತೆ ದಟ್ಟವಾಗಿದೆ. ರಷ್ಯಾ Ukraine ಗಡಿಗಳಲ್ಲಿ ಪೂರ್ತಿ ಶಾಂತಿ ನೆಲೆಸಬೇಕು, ಸಮುದ್ರದಲ್ಲಿ ಯುದ್ಧ ನೌಕೆಗಳ ಅಬ್ಬರ ಇರಬಾರ್ದು, ಆಗಸದಲ್ಲಿ ಫೈಟರ್ ಜೆಟ್ಗಳು, ಕ್ಷಿಪಣಿಗಳ ಸದ್ದು, ಸೈರನ್ಗಳ ಆತಂಕ ಬಂದ್ ಆಗಬೇಕು, ಉಕ್ರೇನ್ಗೆ ಸಂಪೂರ್ಣ ಭದ್ರತೆ ಸಿಗಬೇಕು ಅನ್ನೋದು ಝೆಲೆನ್ಸ್ಕಿ ಇಟ್ಟಿರುವ 3 ಪ್ರಸ್ತಾಪಗಳು. ಅದಕ್ಕೆ ರಷ್ಯಾ ಏನು ಹೇಳುತ್ತೆ, ಆಕ್ರಮಿತ ಪ್ರದೇಶಗಳ ಬಗ್ಗೆ ಎಂಥ ನಿಲುವು ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಕಾದು ನೋಡಬೇಕಿದೆ.